ಸಿಎಂ ಹೇಳುವ ಮಾತನ್ನ ಪ್ರತಿಪಕ್ಷಗಳು ಕೇಳಬೇಕು, ಕುಮಾರಸ್ವಾಮಿ ಬರೀ ಹಿಟ್ ಅಂಡ್ ರನ್ ಮಾಡ್ತಾರೆ ಅಂತ ಹಾಸನದಲ್ಲಿ HDK ವಿರುದ್ಧ ಸಚಿವ ಕೆ ರಾಜಣ್ಣ ಆರೋಪಿಸಿದ್ದಾರೆ. ಜನರು ತತ್ತರಿಸಿ ಹೋಗ್ತಾ ಇರುವಂತಹ ಕಾಲದಲ್ಲಿ ರಾಜಕಾರಣ ಬೇಡ, ಸಿದ್ದರಾಮಯ್ಯ ಮಾತನಾಡುವಾಗ ಬಿಜೆಪಿಯವರು ಕೇಳಬೇಕಲ್ವಾ ಅಂತ ಪ್ರಶ್ನೆ ಮಾಡಿರುವಂಥದ್ದು. ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿಯಲ್ಲಿ ಸಹಕಾರ ಸಚಿವ KN Rajanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ 3 ಗಂಟೆ 4 ನಿಮಿಷ ಆರ್ ಅಶೋಕ್ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ತಪ್ಪು ಮಾಹಿತಿ ಕೊಡಬೇಡಿ ಅಂತ ಹೇಳಿದ್ದಕ್ಕೆ 5 ನಿಮಿಷ ಮಾತನಾಡೋದಕ್ಕೂ ಕೂಡ ಬಿಡಲಿಲ್ಲ, ಮಾತು ಕೇಳಬೇಕಲ್ವಾ, ಕುಮಾರಸ್ವಾಮಿ ಬರೀ ಹಿಟ್ ಅಂಡ್ ರನ್ ಮಾಡೋದೇ ಆಯಿತು ಅಂತ KN Rajanna ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಇವರು ಮುಜುಗರು ಸಿಕ್ಕಾಕೊಂಡವ್ರೆ, ಅಲ್ಲಿ ಸಿಕ್ಕಾಕೊಂಡವ್ರೆ, ನಾನು ಅದಕ್ಕೆ ಉತ್ತರ ಹೇಳ್ಬಹುದು. ನಾನು ಇಂಥ ಒಂದು ಜನ ತತ್ತರಿಸಿ ಹೋಗಿರುವಂಥ ಕಷ್ಟ ಕಾಲದಲ್ಲಿ ನಾವು ರಾಜಕಾರಣಕ್ಕೋಸ್ಕರ ಮಾತಾಡಿ ಜನರ ಗಮನ ಆಗಲಿ ಇನ್ನೊಬ್ಬರ ಗಮನ ಆಗಲಿ ಬೇರೆ ಕಡೆ ಸೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ನಮಗೇನಪ್ಪ ಅಂದರೆ ಅವ್ರದ್ದಾರ ತಪ್ಪಿರ್ಬೋದು, ನಮ್ದಾರು ತಪ್ಪಿರ್ಬೋದು. ಈ ಸದ್ಯಕ್ಕೆ ಇದು ಸರಿಪಡಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಅವರು ಕೂಡ ಯೋಚನೆ ಮಾಡಬೇಕು, ನಾವು ಕೂಡ ಯೋಚನೆ ಮಾಡೋಣ ಮೊದಲು. ಆಮೇಲೆ ಯಾರು ಜವಾಬ್ದಾರರು, ಯಾರು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಆಮೇಲಿಂದ ಮಾತಾಡೋಣ. ಕೇಳ್ರಿ, ಇಲ್ಲಿ 3 ಗಂಟೆ 4 ನಿಮಿಷ ಮಾತಾಡ್ದ ಯಾರು? ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಸಿದ್ದರಾಮಯ್ಯನವರು ಒಮ್ಮೆ ಮಾತ್ರ ಎದ್ದು ನಿಂತ್ಕೊಂಡು ತಪ್ಪು ಹೇಳೋದು ಬೇಡಪ್ಪ ಅಂತ ಹೇಳಿ ಒಂದು ಫ್ಯೂ ಸೆಕೆಂಡ್ಸ್ ಇಂಟರ್ಫಿಯರೆನ್ಸ್ ಬಿಟ್ಟರೆ 3 ಅವರ್ಸ್ 4 ಮಿನಿಟ್ಸಲ್ಲಿ ಒಂದೇ ಒಂದು ನಿಮಿಷನೂ ಅವರು ಇಂಟರ್ಫಿಯರ್ ಮಾಡಲಿ. ಕೂತ್ಕೊಂಡು ಕೇಳೋ, ಅವ್ರು ಏನೇನೋ ಹೇಳೋದು, ನೀವು ಅಂಥವ್ರು ನೀವು ಇಂಥವ್ರು ಅಂತ ಎಲ್ಲನೂ ಹೇಳಿದ್ರು, ಕೇಳಲಿಲ್ವಾ? ಹಂಗೆ ಇವ್ರು ಹೇಳೋವಾಗ ಅವ್ರು ಕೇಳಬೇಕೋ ಬೇಡ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲನೂ ಇರ್ತವೆ. ಅದಕ್ಕೆ ಇಲ್ಲ ಅಂದರೆ ಪ್ರಜಾಪ್ರಭುತ್ವಕ್ಕೆ ಮಾಡಿರೋ ಅವಮಾನ ಅವ್ರ ನಡವಳಿಕೆ, ಅದರಲ್ಲೇನು ಅನುಮಾನ ಇಲ್ಲ. ಅವರು ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಇದು ನಾವು ವಿಧಾನಸಭೆಯಲ್ಲಿ ಏನು ಅದು ಮಾತಿನ ಮನೆ, ಮಾತಿನ ಮನೆಯಲ್ಲಿ ಮಾತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.